ಸಾ ರೇ ಮ ಪ the ಸಾ ಸಾ ಧ ಪ ಮ ರೇ ಸಾ ಆ ಆ ಆ ಆ. ಇವರೇ ಇವರು, ಇವರೇ ನಮ್ಮೂರ ದೇವರು, ಪುಣ್ಯಾಶ್ರಮ ಪೀಠದೊಡೆಯರು, ಆ ಪುಣ್ಯಾಶ್ರಮ ಪೀಠದೊಡೆಯರು. ಇವರೇ ಇವರು, ಇವರೇ ನಮ್ಮೂರ ದೇವರು, ಪುಣ್ಯಾಶ್ರಮ ಪೀಠದೊಡೆಯರು, ಆ ಪುಣ್ಯಾಶ್ರಮ ಪೀಠದೊಡೆಯರು. ಶಿವಯೋಗಿಯಾದ ಭವರೋಗವ ಕಳೆದ, ಶಿವಯೋಗಿಯಾದ ಭವರೋಗವ ಕಳೆದ, ಕೈಲಾಸದ ಸಿರಿಯೊಳಗೆ ತಾಮೆರೆದ, ಕೈಲಾಸದ ಸಿರಿಯೊಳಗೆ ತಾಮೆರೆದ. ಇವರೇ ಇವರು, ಇವರೇ ನಮ್ಮೂರ ದೇವರು, ಪುಣ್ಯಾಶ್ರಮ ಪೀಠದೊಡೆಯರು, ಆ ಪುಣ್ಯಾಶ್ರಮ ಪೀಠದೊಡೆಯರು. ಬಯಸಿ ಬಂದವರ ಭವತಾಪವ ಕಳೆವ, ಬಯಸಿ ಬಂದವರ ಭವತಾಪವ ಕಳೆವ, ಇಹಲೋಕದ ಚಂದಿರ ಶಿವಸುಖ ಪಡೆದ, ಇಹಲೋಕದ ಚಂದಿರ ಶಿವಸುಖ ಪಡೆದ. ಈ ಜಗದ ಮಾನವರ ಮನದಲ್ಲಿ ಉಳಿದ, ಈ ಜಗದ ಮಾನವರ ಮನದಲ್ಲಿ ಉಳಿದ, ಗುರುಕುಮಾರೇಶ್ವರನ ಮಾರ್ಗವ ಪಡೆದ, ಗುರುಕುಮಾರೇಶ್ವರನ ಮಾರ್ಗವ ಪಡೆದ. ಇವರೇ ಇವರು, ಇವರೇ ನಮ್ಮೂರ ದೇವರು, ಪುಣ್ಯಾಶ್ರಮ ಪೀಠದೊಡೆಯರು, ಆ ಪುಣ್ಯಾಶ್ರಮ ಪೀಠದೊಡೆಯರು.
ಶಿವಯೋಗಿಯಾದ ಭವರೋಗವ ಕಳೆದ, ಶಿವಯೋಗಿಯಾದ ಭವರೋಗವ ಕಳೆದ, ಕೈಲಾಸದ ಸಿರಿಯೊಳಗೆ ತಾಮೆರೆದ, ಕೈಲಾಸದ ಸಿರಿಯೊಳಗೆ ತಾಮೆರೆದ. ಇವರೇ ಇವರು, ಇವರೇ ನಮ್ಮೂರ ದೇವರು, ಪುಣ್ಯಾಶ್ರಮ ಪೀಠದೊಡೆಯರು, ಆ ಪುಣ್ಯಾಶ್ರಮ ಪೀಠದೊಡೆಯರು. ಪುಣ್ಯಾಶ್ರಮ ಪೀಠದೊಡೆಯ, ಪುಣ್ಯಾಶ್ರಮ ಪೀಠದೊಡೆಯ, ಪುಣ್ಯಾಶ್ರಮ ಪೀಠದೊಡೆಯ.